Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ಬಂದ್ಬಿಟ್ಟು ಒಂದು ಸಿಕ್ಸ್ ಓ ಕ್ಲಾಕ್ ಆ ಥರ ಆಗಿರುತ್ತೆ. ನೋಡಿ ಕ್ಲೈಮೇಟೆಲ್ಲ ಎಷ್ಟು ಚೆನ್ನಾಗಿ ಯಾವ ಥರ ಇದೆ ಅಂತ. ಸೂರ್ಯ ಈಗ ತಾನೇ ಹುಟ್ಟುತ್ತಾ ಇರ್ತಾನಲ್ವ, ನೋಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬನ್ನಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ಬೆಳ ಬೆಳಗ್ಗೆನೇ ಎದ್ದ ತಕ್ಷಣ ಬ್ರಷ್ ಮಾಡಿಕೊಂಡು ಹಾಗೆ ಮಕ್ಕಳಿಗೆ ಟಿಫನ್ಗೆ ಏನು ಮಾಡ್ತೀನಿ ಏನು ಅಂತ ಹೇಳಿಬಿಟ್ಟು ನೋಡಿಕೊಂಡು ರೈಸ್ ಇಟ್ಟು ಹಾಗೆ ಬಿಸಿನೀರೊಂದು ಲೋಟ ಇಟ್ಕೊಂಡು ಕುಡಿದು ನನ್ನ ಡೇ ಅನ್ನೋದು ಸ್ಟಾರ್ಟ್ ಆಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಆಚೆ ನೋಡೋದಕ್ಕೆ. ಅದನ್ನು ಅಷ್ಟೇ ಡೈಲಿ ಯಾವ ಥರ ಇರುತ್ತೇನೋ ಅಂತ ನಿಮಗೂ ಒಂದು ಕ್ಲಿಪ್ಪಿಂಗ್ನ ಶೇರ್ ಮಾಡ್ತೀನಿ. ಅದೆಲ್ಲ ಆಗಿದ್ದಾದಮೇಲೆ ಮಕ್ಕಳು ಎಲ್ಲ ಸ್ಕೂಲಿಗೆ ಕಾಲೇಜ್ಗೆ ಎಲ್ಲ ಹೋದರು. ಇವತ್ತು ಬಂದ್ಬಿಟ್ಟು ಸೋಮವಾರ ಆಗಿರುತ್ತೆ. ಸ್ಕೂಲ್ಗೆ ಕಾಲೇಜ್ಗೆ ಈ ಥರ ಎಲ್ಲರೂ ಹೋಗಿದ್ದರು. ಸರಿ ಅಂತ ಹೇಳ್ಬಿಟ್ಟು ಅವತ್ತು ನಮ್ಮ ಯಜಮಾನ್ರು ಬಂದ್ಬಿಟ್ಟು ತೆಂಗಿನಕಾಯಿ ತೊಗೊಂಬಂದಿದ್ರು. ಅದಕ್ಕೆ ಮುಂಚೆ ಎರಡು ಮೂರು ದಿನ ಆಗಿತ್ತು. ಎಳನೀರು ಥರ ಇದ್ದಿದ್ದು ತೊಗೊಂಬಂದಿದ್ರು. ಸರಿ ಅಂತ ಹೇಳಿಬಿಟ್ಟು ಒಂದು ಇತ್ತು, ಅದನ್ನು ಕುಡಿಯೋಣ ಅಂತ ಹೇಳಿ ಇವಾಗ ಕುಡಿತಾ ಇದ್ದೀನಿ. ಸಾರಿ, ಇದು ಸೋಮವಾರ ಅಲ್ಲ, ಮಂಗಳವಾರ ಆಗಿರುತ್ತೆ. ಸೊ ಭಾನುವಾರ ತೊಗೊಂಬಂದಿದ್ದು ಅವರು ಈ ಥರ. ಮತ್ತು ಸೋಮವಾರ ಇದ್ದಿದ್ದು ಎರಡು ಏನೋ ಕುಡಿದೆ, ಅವತ್ತು ಉಪವಾಸ ಇರ್ತೀನಲ್ವ, ಎರಡು ಕುಡ್ದಿದ್ದೆ. ಇನ್ನೊಂದು ಇತ್ತು, ಅದು ಇವಾಗ ಎಲ್ಲರೂ ಹೋಗಿದ್ದಾದಮೇಲೆ ಹೀಗೆ ಫ್ರೀಯಾಗಿ ಕೂತ್ಕೊಂಡು ಈ ಥರ ತೆಂಗಿನಕಾಯಿ ಒಡ್ಕೊಂಡು ತಿನ್ನೋಣ ಅಂತ ಹೇಳಿಬಿಟ್ಟು ಈ ಥರ ಎಳನೀರು ಕುಡಿದು, ಹಾಗೆ ಒಳಗಡೆ ಕೊಬ್ಬರಿ ಇರತ್ತಲ್ವ, ಅದು ತುಂಬ ಬಲ್ತಿರೋದಿಲ್ಲ, ಸ್ವಲ್ಪ ಸ್ಮೂತಾಗಿ ಚೆನ್ನಾಗಿರತ್ತೆ. ಅದು ತಿನ್ನೋಕ್ಕಂತೂ ತುಂಬಾ ಇಷ್ಟ ನನಗಂತೂ. ಇವಾಗ ನಾವು ಚಿಕ್ಕವರಿದ್ದಾಗ ಎಲ್ಲನೂ ಆವಾಗ ತೆಂಗಿನಕಾಯಿ ಜಾಸ್ತಿ ಕೋತಿ ಆ ಥರ ಎಲ್ಲ ಇರ್ತಾ ಇರಲಿಲ್ವಲ್ಲ, ಇದ್ರೂ ಅಷ್ಟೊಂದು ಕೀಳ್ತಾ ಇರಲಿಲ್ಲ, ಇರ್ತಾಯಿತ್ತು ತೆಂಗಿನಕಾಯಿಗಳು ಅನ್ನೋದು. ಆವಾಗ ನಾವು ಈ ಥರ ಕೋತಿ ಎಲ್ಲ ಕಿತ್ತಾಕಿರತ್ತೆ, ಇಲ್ಲ ಉದುರಿರತ್ತೆ. ಯಾವಾಗಲೂ ತೆಂಗಿನಕಾಯಿ ಮರಗಳ ಕೆಳಗಡೆ ಹೋದರೆ ಒಂದಾದರೂ ಸಿಗ್ತಾಯಿದ್ವು. ಆ ಥರ ಎಲ್ಲ ನಮ್ಮ ಮರಗಳೂ ಇರ್ತಾಯಿದ್ವು, ಅವುಗಳಲ್ಲೂ ಈ ಥರ ಕಿತ್ಕೊಂಬಂದು ಎಲ್ಲರೂ ಕುಡಿತಾಯಿದ್ವಿ ಆವಾಗ. ಇವಾಗ ಎಲ್ಲೂ ಇರೋದೇ ಇಲ್ಲ. ಆವಾಗ ಒಂದು ಐದು ರೂಪಾಯಿ ಆರು ರೂಪಾಯಿ ಆ ಥರ ಎಲ್ಲ ಇರ್ತಾಯಿತ್ತು ತೆಂಗಿನಕಾಯಿ. ಇವಾಗ ಬಂದ್ಬಿಟ್ಟು ಫಿಫ್ಟಿ ರುಪೀಸ್ ಆ ಥರ ಬಂದಿದೆ. ಎಷ್ಟು ಇಲ್ಲ ಅಂದ್ರೂ ಫಿಫ್ಟಿ ಮೇಲೇ, ಏನು ಅಂದ್ಕೋಬೇಡಿ. ಹಾಗೆ ಎಳನೀರನ್ನು ಕುಡಿತಾ ಇದ್ದೀನಿ.
ಈ ಥರ ಎಲ್ಲ ಹಾಗೆ ಕುಡಿದು ನನಗೂ ರೂಢಿ, ಅದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಗೇ ಕುಡಿದಿದ್ದು. ಹಾಗೆ ಕೊ ಎಳನೀರು ಎಷ್ಟು ಕುಡಿಯೋಕೆ ಇಷ್ಟನೋ ಹಾಗೆ ಅದ್ರ ಒಳಗಡೆ ಇರೋ ಕೊಬ್ಬರಿ ತಿನ್ನೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನಿಮಗೂ ಯಾರಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟನೇ ಇರುತ್ತೆ. ಅಂದರೆ ನಾವು ಮನೆಯಲ್ಲೇ ಈ ಥರ ಒಡ್ಕೊಂಡು ತಿಂದ್ರೇ, ಅಂದರೆ ಮನೆ ಹತ್ರ ಆಗಲಿ ನಾವಿರೋ ಹತ್ರ ಆಗಲಿ ಈ ಥರ ಮಾಡಿಕೊಂಡು ತಿಂದ್ರೇ ಅಂದರೆ ಫ್ರೀಯಾಗಿ ನಾವು ಕೊಬ್ಬರಿ ಎಲ್ಲ ತಿಂದ್ಕೊಂಡು ಎಲ್ಲ ಇದು ಮಾಡ್ಕೊಬೋದು. ಆದರೆ ಆಚೆ ಮಾರ್ತಾ ಇರ್ತಾರಲ್ವ, ಅಲ್ಲಿ ಹೋಗಿ ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರಲ್ಲ, ಕೆಲವರೆಲ್ಲ ಏನು ಅಂದ್ಕೊತಾರೋ ಏನೋ ಅನ್ನೋ ಇದು ಇರುತ್ತೆ. ಇದು ಸ್ವಲ್ಪ ಒಂದು ಮುಕ್ಕಾಲು ಕಾಯಿ ಅಂತ ಹೇಳ್ತೀವಲ್ಲ, ಒಂದು ಸ್ವಲ್ಪ ಮೀಡಿಯಮ್ ಆಗಿ ಬಲ್ತಿತ್ತು, ಸರಿ ಇರಲಿ. ಆದ್ರೂ ಇದೂ ಅಷ್ಟೇ ಸ್ವಲ್ಪ ಕೊಬ್ಬರಿ ಚೆನ್ನಾಗೇ ಇರುತ್ತೆ. ಹಾಗೆ ಯಾರೂ ಇರಲಿಲ್ಲ, ನಾನು ಒಬ್ಬಳೇ ಫ್ರೀಯಾಗಿ ಕೂತ್ಕೊಂಡು ಈ ಥರ ಎಳ್ನೀರು ಕುಡ್ಕೊಂಡು ಕೊಬ್ಬರಿನೂ ಅಷ್ಟೇ ತಿಂದ್ಕೊಂಡು ಇದೇ ಥರ ಇದ್ದೀನಿ. ಇನ್ನೂ ಇದ್ದಾವೆ ಬಟ್ಟೆ ಎಲ್ಲ ಸ್ಟಿಚ್ ಮಾಡಬೇಕು ಎಲ್ಲ ಇದೆ. ಜನ್ವರಿ ಫಸ್ಟು ಬಟ್ಟೆ ಎಲ್ಲ ಸ್ಟಿಚ್ ಮಾಡೋದು ಈ ಥರ ಎಲ್ಲ ಇನ್ನೂ ಇದೆ. ನನ್ನ ಲೈಫ್ ರೊಟೀನ್ ಯಾವ ಥರ ಇದೆ ಏನು ಅಂತ ಹೇಳ್ಬಿಟ್ಟು ಹಾಗೆ ಇದನ್ನು ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದೆ. ಇವಾಗ ನೋಡಿ, ಜನ್ವರಿ ಫಸ್ಟಿಗಿಂತ ಮುಂದೆ ದಿನ, ಮುಂಚಿನ ದಿನ ಇದು ಬಂದ್ಬಿಟ್ಟು ತ ಡಿಸೆಂಬರ್ ತರ್ಟಿ ಫಸ್ಟು ಡೇ. ಆವಾಗ ಈ ಥರ ಒಂದು ಬ್ಲೌಸ್ನ ಎಲ್ಲನೂ ಸ್ಟಿಚ್ ಮಾಡಿದೆ. ಇದು ಹ್ಯಾಂಡ್ಸ್ಗೆ ಎಲ್ಲನೂ ಲೈನಿಂಗು ಆ ಥರ ಏನೂ ಹಾಕಿರಲಿಲ್ಲ, ಪ್ಲೈನ್ ಬ್ಲೌಸೇ ಅವರು ಕೊಟ್ಟಿದ್ದಂಥದ್ದು, ಪ್ಲೈನ್ ಬ್ಲೌಸೇ. ಅದಕ್ಕೇ ನಾನು ಸ್ಟಿಚ್ ಮಾಡಿದ್ದಿದ್ದು. ಇದು ಯಾವ ಅದು ಪ್ರಿಂಟ್ ಹುಕ್ಸ್ ಇತ್ತು, ಇದು ಯಾವ ಥರ ಇತ್ತು ಅದೇ ಥರ ಸ್ಟಿಚ್ ಮಾಡಿ ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ನಾನು ಅದೇ ಥರ ಪ್ರಿಂಟ್ ಹುಕ್ಸ್ ಇತ್ತಲ್ವ, ನಾನು ಪ್ರಿಂಟ್ ಹುಕ್ಸಲ್ಲೇ ಸ್ಟಿಚ್ ಮಾಡಿದ್ದೆ. ಮತ್ತು ಅವರು ಇದು ವಿಡಿಯೋ ನೋಡ್ತಾ ಇರ್ತಾರೋ ಏನೋ, ನನಗೆ ಏನು ಹೇಳಬೇಕು ಅಂತಲೇ ಅರ್ಥ ಆಗಲಿಲ್ಲ ಅವ್ರಿಗೆ. ನಾನು ಕೇಳ್ತಾ ಇದ್ದೆ, ಈ ಬ್ಲೌಸ್ ಹೇಗಿದೆ ಅದೇ ಥರ ಸ್ಟಿಚ್ ಮಾಡೋದಾ ಹೇಗೆ ಅಂತ. ಹ್ಞೂ ಹ್ಞೂ ಅಂತ ಹೇಳಿದರು. ಮತ್ತು ಅವರು ಹೇಳ್ತಾರೆ ನಾವು ಬ್ಯಾಕ್ ಹುಕ್ಸ್ ಇಡು ಅಂತ ಹೇಳಿದ್ದೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ಪ್ರಿಂಟ್ ಹುಕ್ಸ್ ಇಟ್ಟಿದ್ದೀನಿ. ಆದರೆ ಅವರು ಅದನ್ನೇನು ಗಮನಿಸ್ದಿರಾನೆ ಬ್ಯಾಕ್ ಹುಕ್ಸೇ ಹಾಕ್ಕೊಂಡು ಜನ್ವರಿ ಫಸ್ಟ್ ಎಲ್ಲನೂ ಸೆಲೆಬ್ರೇಟ್ ಮಾಡ್ಕೊಂಬಿಟ್ಟಿದ್ದಾರೆ. ಅದೇ ದಿನ ಅವ್ರಿಗೆ ಬರ್ತ್ಡೇನೂ. ಮತ್ತು ನನಗೆ ತೊಗೊಂಬಂದು ಹಾಕಿ ನೋಡಿಸಿದ್ಲು, ಮುಂದ್ಗಡೆ ತುಂಬ ಡೀಪ್ ಇಟ್ಬಿಟ್ಟಿದ್ದೀರ ನೋಡಿ ಅಕ್ಕ ಅಂತ ಹೇಳ್ಬಿಟ್ಟು. ಅಲ್ಲಿ ನೋಡಿದ್ರೆ ಆ ಹುಡುಗಿ ನೋಡಿದ್ರೆ ಬ್ಯಾಕ್ ಹುಕ್ಸ್ಗೆ ಹಾಕ್ತಾಯಿದ್ದಾಳೆ. ಅಯ್ಯೋ ಅಮ್ಮಯ್ಯ, ಇದು ಫ್ರಂಟ್ ಹುಕ್ಸು ಅಂತ ಹೇಳಿದ್ರೆ ಮತ್ತೆ ಹಾಕೊಂಡ್ರೆ ಇವಾಗ ಸರಿ ಹೋಗಿದ್ಯಕ್ಕ, ಆವಾಗಲೇ ಆಗಿತ್ತು ಹೀಗಿತ್ತು ಅಂತ ಹೇಳ್ತಾರೆ. ನಾನು ಆ ಥರ ಇರೋರ್ಗೆ ಏನಂತ ಹೇಳೋದು, ಅದು ಬೆಲ್ಟು ಎಲ್ಲ ಇದೆ, ಮುಂದ್ಗಡೆ ಎಲ್ಲ ನೋಡ್ಕೋಬೋದಲ್ವ, ಆ ಥರ ಆಯಿತು. ನನಗೆ ಏನು ಹೇಳಬೇಕು ಅಂತಲೂ ಅರ್ಥ ಆಗಲಿಲ್ಲ ಅವ್ರಿಗೆ. ಅದೆಲ್ಲ ಆಗಿದ್ದಾದಮೇಲೆ ಇದು ಬಂದುಬಿಟ್ಟು ನೆಕ್ಸ್ಟ್ ಡೇ ಜನ್ವರಿ ಫಸ್ಟು ದಿನವೇ ಅಂತಲೇ ಅಂದ್ಕೋಬೋದು. ಅವತ್ತು ಏನು ಇನ್ನೇನು ಜನ್ವರಿಗೆ ಎಲ್ಲನೂ ನಾನು ಆವಾಗ ಫ್ರೀಯಾಗಿದ್ದಾಗ ಇದು ಬಟ್ಟೆ ಏನು ಸ್ಟಿಚ್ ಮಾಡಿದೆ ಈ ಥರ ಎಲ್ಲ ಇದ್ದಾಗ ಜನ್ವರಿ ಫಸ್ಟಿಗೂ ಕಲರ್ ಹಾಕಿ ರಂಗೋಲಿ ಹಾಕಿ ಎಲ್ಲನೂ ಮಾಡ್ತಾಯಿದ್ದೆ. ಇವಾಗ ಏನು ಬಟ್ಟೆ ಸ್ಟಿಚ್ ಮಾಡೋದ್ರಲ್ಲೇ ಸರಿ ಹೋಗುತ್ತೆ. ಹೇಗಿದ್ದರೂ ಇನ್ನು ನಾವು ಸಂಕ್ರಾಂತಿ ಹಬ್ಬಕ್ಕೆ ಹಾಕ್ಕೋಬೋದು ಅಂತ ಹೇಳ್ಬಿಟ್ಟು ಜನ್ವರಿ ಫಸ್ಟಿಗೆ ಏನೂ ಹಾಕೋಕೆ ಹೋಗಲಿಲ್ಲ. ಆವಾಗ ಸ್ವಲ್ಪ ತುಂಬಾ ಬಟ್ಟೆ ಬಂದಿದ್ದು ನೋಡಿ. ಇದೇ ಥರ ಇದು ಲಂಗ ದಾವಣಿ ಥರ ಹೊಲಿಯೋದೇ ತುಂಬ ಜಾಸ್ತಿ ಬಂದಿದ್ವು. ಹಾಗೆ ಬ್ಲೌಸಸ್ಸು ಈ ಥರ ಎಲ್ಲ ಇದ್ವಲ್ಲ. ಸರಿ, ಆವತ್ತು ಬೆಳಿಗ್ಗೆನೂ ಅಷ್ಟೇ ಮಕ್ಕಳಿಗೆಲ್ಲ ದೋಸೆಗೆ ಹಾಕಿದ್ದೆ. ದೋಸೆ ಚಟ್ನಿ ಎಲ್ಲನೂ ತಿಂದ್ಕೊಂಡು ಹೊರ್ಟೋಗಿದ್ರು. ಮತ್ತು ಹಿತ್ಕಿದ ಬೇಳೆ ಎಲ್ಲನೂ ಪಾಪ ನಮ್ಮ ಯಜಮಾನ್ರು ಅವರೇ ಬಿಡಿಸಿ ಮತ್ತು ಹಿತ್ಕಿ ಎಲ್ಲ ಕೊಟ್ಟಿದ್ದರು. ನಾನು ಹೇಳ್ದೆ ಬೆಳಗ್ಗೆನೇ ಸಾಂಬಾರು ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಇವಾಗಲೇ ಚಟ್ನಿ ದೋಸೆನೆಲ್ಲ ತಿಂದ್ಬಿಡ್ರಿ, ಮತ್ತೆ ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು ಸರಿ ಹಂಗೆ ಮಾಡು ಅಂತ ಹೇಳಿದರು. ಮಕ್ಳಿಗೆ ಹೋಗೋವಾಗ ಅವ್ರಿಗೂ ಅಷ್ಟೇ ಹಿತ್ಕಿದ ಸಾರಿ ಚಟ್ನಿ ದೋಸೆ ರೈಸು ಮಾಡಿದ್ದೆ. ಅವ್ರಿಗೆ ಯಾರ್ಯಾರಿಗೆ ಏನೇನು ಬೇಕೋ ಕೊಟ್ಟು ಕಳಿಸ್ಬಿಟ್ಟಿದ್ದೆ. ಸರಿ, ಬಟ್ಟೆ ಸ್ವಲ್ಪ ಇತ್ತಲ್ವ, ಅದನ್ನು ರೆಡಿ ಮಾಡಿ ಇಟ್ಬಿಡೋಣ ಅಂತ ಹೇಳಿಬಿಟ್ಟು ಇಲ್ಲಿಗೆ ಬಂದಿದ್ದೀನಿ. ಇನ್ನು ಇತ್ಕಿದ ಬೇಳೆ ಸಾಂಬಾರು ಆ ಥರ ಇನ್ನೂ ಏನೂ ಮಾಡಲಿಲ್ಲ. ಮೊದಲು ಇಲ್ಲಿ ಬೆಳಗ್ಗೆನೇ ಎಲ್ಲರೂ ಬರ್ತಾ ಇರ್ತಾರೆ ಬಟ್ಟೆ ಬೇಕು ಅಂತ ಹೇಳಿಬಿಟ್ಟಲ್ವ. ಸ್ಟಿಚ್ ಮಾಡಿ ಅದೇ ಯಾವಾಗಲೂ ಹೇಳ್ದಂಗೆ ಸ್ಟಿಚ್ ಮಾಡಿರೋರು ಬರೋದಿಲ್ಲ, ಮಾಡದೇ ಇರೋರು ಬರ್ತಾರೆ ಅಂತ ಹೇಳಿಬಿಟ್ಟು ಆ ಥರ. ಅವತ್ತಂತೂ ಏನು ಕೆಲಸ ಇದರಲ್ಲೇ ಇದ್ದೋಗಿತ್ತು. ಬೆಳಗ್ಗೆ ಏಳು ಗಂಟೆ ಮತ್ತು ನಮ್ಮ ಯಜಮಾನ್ರಿಗೆ ದೋಸೆ ಈ ಥರ ಎಲ್ಲ ಮಾಡಿಕೊಟ್ಟಿದ್ದು ಬಂದ ಮೇಲೆ ಮತ್ತೆ ಬಂದ್ಬಿಟ್ಟು ಮೂರು ಗಂಟೆವರೆಗೂ ನಾನು ಎದ್ದೇಳೋಕ್ಕಾಗಲಿಲ್ಲ ಇಲ್ಲಿಂದ. ಮತ್ತೆ ಹೋಗಿ ಸ್ನಾನ ಮಾಡಿ ರೆಡಿ ಆಗಿದ್ದಂಥದ್ದು. ನೋಡಿ, ಅದೊಂದು ಬ್ಲೌಸ್ ಐತೆ. ಇದು ಬಂದ್ಬಿಟ್ಟು ಸಿ ಸ್ಯಾರಿನಲ್ಲಿ ಹೊಲ್ದಂಥ ಲಂಗ. ಇದು ಬಂದ್ಬಿಟ್ಟು ಈ ಥರ ಎಲ್ಲ ಹೊಲಿದು ರೆಡಿ ಮಾಡಿದೆ. ಇದನ್ನೇನೋ ಅವತ್ತೇ ಹೊಲಿದೆ, ಆದರೆ ಇನ್ನೂ ಎತ್ಕೊಂಡು ಹೋಗಿಲ್ಲ, ಇನ್ನೂ ಇದ್ದಾವೆ. ಈ ಥರ ಎಲ್ಲ ಅವತ್ತಿನ ಕೆಲಸ ನೋಡಿ. ಬಟ್ ಸ್ಟಿಚ್ ಮಾಡಿರೋರು ಬರಲಿಲ್ಲ. ಇನ್ನೊಬ್ಬ ಹುಡುಗಿ ಬಂದುಬಿಟ್ಟು ನನಗೆ ಬೇಕು, ನನಗಿವತ್ತು ಬೇಕು ಅಂತ ಹೇಳಿ ಹಿಡಿದ್ಲು. ಸರಿ ಅಂತ ಹೇಳಿಬಿಟ್ಟು ಹೇಳ್ದೆ ಅಲ್ವ, ಮೂರು ಗಂಟೆವರೆಗೂ ಕೂತ್ಕೊಂಡೆ ಇದು ಮಿಷಿನ್ ಮೇಲೇ ಇದ್ದೀನಿ. ಎಲ್ಲರಿಗೂ ಬಂದವ್ರು ಬಂದವ್ರಿಗೆ ರೆಡಿ ಮಾಡಿ ರೆಡಿ ಮಾಡಿ ಕೊಡ್ತಾ ಕೊಡ್ತಾ, ಅಂದರೆ ಬ್ಲ ಪ್ಲೈನ್ ಬ್ಲೌಸಸ್ಸು ಈ ಥರ ಅವುಗಳನ್ನು ಸ್ಟಿಚ್ ಮಾಡಿ ಕೊಡ್ತಾ, ಅರ್ಜೆಂಟು ಅಂದರೆ ಕೇಳದೆ ಇರೋರು ಮತ್ತು ಕೊಡ್ತೀಯ ಅಂದರೆ ಅವ್ರಿಗೂ ರೆಡಿ ಮಾಡಿ ಕೊಡ್ತಾ ಈ ಥರ ಎಲ್ಲನೂ ಅವತ್ತು ಹೀಗೆ ಆಯಿತು. ಇನ್ನೊಬ್ಳಿಗೆ ಸರಿ ಒಂದು ಸ್ಯಾರಿನ ರೆಡಿ ಮಾಡಿಕೊಟ್ಬಿಟ್ಟೆ, ಇದು ಲಂಗ ಬ್ಲೌಸ್ ಕೊಟ್ಟಿದ್ಲು, ಅದನ್ನು ರೆಡಿ ಮಾಡಲಿಲ್ಲ, ಮದುವೆ ಆಗಿರೋ ಹುಡುಗಿನೇ. ಸರಿ, ಅವ್ರಿಗೆ ಸ್ಯಾರಿ ಇದ್ದರೆ ಸಾಕು ಅಂತ ಹೇಳ್ಬಿಟ್ಟು ಸ್ಯಾರಿ ರೆಡಿ ಮಾಡಿ ಕೊಟ್ಟೆ. ಆ ಹುಡುಗಿ ಅಕ್ಕ ನನಗೆ ಇದು ಬೇಕಾಗಿತ್ತು, ಸ್ಟಿಚ್ ಮಾಡಿಕೊಡು ಅಂತ ಹೇಳಿ. ಆ ಹುಡುಗಿ ಏನು ಹೇಳ್ತಾಳೆ ಗೊತ್ತಾ, ಏನು ಜನ್ವರಿ ಫಸ್ಟ್ ಅಂತೆ, ಏನು ದುಡ್ಡು ಖರ್ಚೇ ಮಾಡೋದಿಲ್ವಂತೆ, ಯಾರಿಗೂ ದುಡ್ಡು ಅನ್ನೋದು ಕೊಡಲ್ವಂತೆ, ಅವತ್ತು ದುಡ್ಡು ಖರ್ಚು ಮಾಡಲ್ಲ ನಾನು ಜನ್ವರಿ ಫಸ್ಟಿಗೆ ಅಂತ ಹೇಳ್ಬಿಟ್ಟು, ನೀನು ಬಟ್ಟೆ ಸ್ಟಿಚ್ ಮಾಡಿ ಕೊಡು, ನಾನು ಮಾರನೇ ದಿನ ಬಂದು ಕೊಡ್ತೀನಿ ಅಂತ ಹೇಳಿ ಹೇಳಿದ್ಲು. ಸರಿ, ನೀ ಯಾಕೆ ಆಸೆ ಪಡ್ತಾ ಇದ್ದಾಳಲ್ಲ ಅಂತ ಹೇಳಿಬಿಟ್ಟು ಮಾರನೇ ದಿನ ಕೊಡಲೇಬೇಕು ನೀನು ಅಂತೇಳಿ ಮಾತಾಡಿಕೊಂಡು ಕೊಟ್ಟೆ. ನಿನ್ಗೆ ಯಾಕೆ ನಾನು ಬರ್ತೀನಿ ಅದು ಇದು ಅಂತ ಹೇಳಿಕೊಂಡು, ಇದು ಬುಧವಾರ ಆಗಿರುತ್ತಲ್ವ, ಜನ್ವರಿ ಫಸ್ಟ್ ಬುಧವಾರ, ಸರಿ ಅಂತ ಹೇಳಿಬಿಟ್ಟು ಕೇಳಿದ್ವಲ್ಲ ಅಂತ ಹೇಳ್ಬಿಟ್ಟು ಪಾಪ ಅಂತೇಳಿ ನಾನು ಬ್ಲೌಸ್ನ ರೆಡಿ ಮಾಡಿ ಕೊಟ್ಟೆ. ಇನ್ನೇನು ಇವಾಗ ಬಂದ್ಬಿಟ್ಟು ಜನ್ವರಿ ಫಿಫ್ಟೀನ್ ಆಗಿದೆ, ಇಲ್ಲಿವರೆಗೂ ಆ ಹುಡುಗಿ ಪತ್ತೆ ಇಲ್ಲ. ಅವತ್ತು ತಗೊಂಡು ಹೋಗಿರೋರು ಅಮೌಂಟು. ಫೋನ್ ಮಾಡಿದ್ರೆ ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಹಾಗೆ ಹೀಗೆ ಅಂತಾಳೆ. ಫೋನ್ ಎಲ್ಲಾದರೂ ಇದ್ರೂ ಫೋನ್ಪೇ ಆ ಥರ ಇವಾಗ ಎಲ್ಲನೂ ಇದಾವಲ್ಲ, ಬೇರೆ ಎಲ್ಲಿದ್ರೂ ಇರೋ ಹತ್ರಯಿಂದನೇ ಏನಾದರೂ ಡೀಲ್ ಮಾಡ್ಕೋಬೋದಲ್ಲ, ಆ ಥರ ಇಲ್ಲ. ನೋಡಿ ಇವಾಗ ತೊಗೊತಾ ಇದ್ದೀನಲ್ವ ಆ ಹುಡುಗಿದು. ಸ ನೋಡಿ, ಈ ಸ್ಯಾರಿ ಸ್ಟಿಚ್ ಮಾಡಿ ಕೊಟ್ಬಿಟ್ಟಿದ್ದೆ. ಇಲ್ಲ ನನಗೆ ಅದು ಬೇಕಾಗಿತ್ತು ಅದು ಇದು ಅಂತ ಹೇಳಿದ್ಲು, ಲಂಗ ಬ್ಲೌಸೂ ಬೇಕಾಗಿತ್ತು ಅಂತ ಹೇಳಿ. ಸರಿ ಪಾಪ ಆಸೆ ಪಟ್ಟಿದ್ದಾರೆ ಅಂತ ಹೇಳಿ ಸ್ಟಿಚ್ ಮಾಡಿ ಕೊಟ್ಟೆ. ಆಗಿಂದಾಗೆ ಕೂತ್ಕೊಂಡು ನೋಡಿ, ಜನ್ವರಿ ಫಸ್ಟ್ನೇ ದಿನ ಏನು ಕೆಲಸ ಮಾಡಿದೆ ಅದು ಇದು ನಾನು ರೆಡಿ ಮಾಡಿ ಕೊಟ್ಟರೆ ಅವ್ರು ನೋಡಿದ್ರೆ ಆ ಥರ ಮಾಡ್ತಾರೆ. ಏನು ಹೇಳೋದು ಈ ಥರ ಅವ್ರಿಗೆ? ಅವ್ರ ಕೆಲಸ ಅಷ್ಟು ಅರ್ಜೆಂಟಾಗಿ ಅವ್ರ ಕೆಲಸ ಅವ್ರು ಮಾಡ್ಕೊತಾರಲ್ಲ, ನಮಗೂ ಅದೇ ಥರ ಅಮೌಂಟು ಕೊಟ್ಬಿಟ್ರೆ ನಾವು ಕ ಕೆಲಸ ಮಾಡಿರೋದಕ್ಕೆ ನಮ್ಗೆ ಅದೊಂದು ತೃಪ್ತಿ, ನಾವು ಇಷ್ಟು ಕೆಲಸ ಮಾಡಿದ್ದಕ್ಕೆ ಈ ಥರ ಪ್ರತಿಫಲ ಸಿಕ್ಕಿದೆ ಅಂತ ಹೇಳಿಬಿಟ್ಟು. ಈ ಥರ ಯಾವಾಗೋ ಕೊಟ್ಟರೆ ನಾವು ಅಷ್ಟು ಕಷ್ಟಪಟ್ಟು ಇಷ್ಟು ಕಷ್ಟಪಟ್ವಲ್ಲ ಏನು ಲಾಭ ಅಂತ ಅನಿಸ್ಬಿಡತ್ತೆ. ನೋಡಿ ಇವಾಗ ತೊಗೊತಾ ಇದ್ದೀನಲ್ಲ ಈ ಲಂಗ ಬ್ಲೌಸು ಅವರು ಆ ಹುಡುಗಿ ಆ ಥರ ಮಾಡಿದೆ. ಇವರು ನಾನು ಇವಾಗ ಹೇಳ್ತಾ ಇರೋರೆಲ್ಲ ವಿಡಿಯೋ ನೋಡ್ಬೋ ನೋಡ್ತಾರೆ ಏನೋ ನೋಡಲಿ, ಪರವಾಗಿಲ್ಲ. ನನಗೆ ನನಗೂ ಇರುತ್ತಲ್ವ ಏನೋ ಒಂದು, ನಾವು ಏನಕ್ಕೆ ಇಷ್ಟೆಲ್ಲ ಕಷ್ಟ ಕೆಲಸ ಎಲ್ಲ ಬಿಟ್ಟು ಈ ಕೆಲಸ ಅದು ಇದು ಮಾಡ್ಕೊಂಡು ಮ್ಯಾನೇಜ್ ಮಾಡಿಕೊಂಡು ಈ ಥರ ಕೂತ್ಕೊಂಡು ಮಾಡೋದು ಏನೋ ಒಂದು ಇದಕ್ಕೆ ಆಗತ್ತೆ ಅಂತ ಹೇಳಿಬಿಟ್ಟೆ ಅಲ್ವಾ, ಆ ಥರ ಮಾಡ್ತಾರೆ. ನನಗೆ ಬರೋರೆಲ್ಲನೂ ಇದೇ ಥರನೇ ಬರ್ತಾರೆ, ಏನು ಮಾಡೋದು ಗೊತ್ತಿಲ್ಲ, ಇನ್ನೇನು ಮಾಡೋಕ್ಕೂ ಆಗೋದಿಲ್ಲ. ನೋಡಿ, ನಾ ಮತ್ತೆ ನನ್ನ ಮಗನಿಗೆ ಸ್ಕೂಲ್ ಆ್ಯನ್ಯುವಲ್ ಡೇ ಇತ್ತು ಅಂತ ಹೇಳಿಬಿಟ್ಟು ಅವನು ರೆಡಿಯಾಗಿ ಒಂದು ಕೆಲವೊಂದು ಫೋಟೋಸ್ನ ತಗೊಂಡು ಅವ್ರ ಅಣ್ಣ ಅವ್ರಿಗೆ ತೋರ್ಸೋಕೆ ಅಂತ ಹೇಳ್ಬಿಟ್ಟು ಹಾಗೆ ನಿಮಗೂ ತೋರ್ಸೋಕ್ಕೆ ತೋರಿಸ್ತಾ ಇದ್ದೀನಿ. ನೋಡಿ, ನೋಡಲ್ಲ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ. I hope ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ.